ಎಲ್ಲ ಸಾಯಿ ಪ್ರಕಾಶ್ ಅವರ ಚಿತ್ರಗಳು ಇಡೀ ಕುಟುಂಬ ಕೂತ್ಕೊಂಡು ನೋಡುವಂಥ ಚಿತ್ರಗಳೇ. ಅದರಲ್ಲಿ ಮನರಂಜನೆ, ಭಾವನೆಗಳು, ಎಮೋಷನ್ಸು, ಸೆಂಟಿಮೆಂಟ್ಸು ಎಲ್ಲ ಇರುತ್ತೆ. ವಿಶೇಷವಾದ ಒಂದು ಸಂದೇಶನೂ ಇರುತ್ತೆ. ಆ ಎಲ್ಲದಕ್ಕಿಂತ ಹೆಚ್ಚಾಗಿ ಈ ಚಿತ್ರದಲ್ಲಿ ಆತ್ಮಹತ್ಯೆ ಸಮಸ್ಯೆಗಳಿಗೆ ಪರಿಹಾರ ಅಲ್ಲ ಅನ್ನೋ ಒಂದು ಸಂದೇಶವನ್ನು ಕೊಡೋದ್ರ ಮುಖಾಂತರ ಇನ್ನು ಮುಂದೆ ಡಾಕ್ಟರ್ ರಾಜು ಅವರು ಹೇಳಿದ ಹಾಗೆ ಈ ಚಿತ್ರದಿಂದ ಆತ್ಮಹತ್ಯೆ ಮಾಡ್ಕೊಳ್ಳೋ ನಿರ್ಧಾರ ತಗೊಂಡಿರೋರು ಕೂಡ ಅದನ್ನು ಬೇಡ ಅಂತ ತೀರ್ಮಾನ ಮಾಡಿ ಬದುಕುವಾಗ ಆಗಲಿ ಅಂತ ನಾವೆಲ್ಲರೂ ಆಶಿಸ್ಬೇಕಾಗತ್ತೆ. ರೀಸೆಂಟಾಗಿ ನಮ್ಮ ನಿರೂಪಕಿಯವರು ಹೇಳ್ದಂಗೆ ಒಂದು ಆರೇಳು ವರ್ಷದ ಮಗು ಅಮ್ಮ ನಾನು ಚಾಕ್ಲೇಟ್ ಕದ್ದಿಲ್ಲಮ್ಮ ಅಂತ ಬರೆದಿಟ್ಟು ಅದು ಆತ್ಮಹತ್ಯೆ ಮಾಡ್ಕೊಂಡಿದೆ ಅಂದರೆ ಅದನ್ನು ನೆನೆಸ್ಕೊಂಡಾಗೆಲ್ಲ ಒಂಥರ ಕಣ್ಣಲ್ಲಿ ನೀರು ಬರುತ್ತೆ. ಆ ಮಗುಗೆ ಬಹುಶಃ ಈ ಆತ್ಮಹತ್ಯೆ ಬಗ್ಗೆ ಕೇಳಿಲ್ಲ, ಆತ್ಮಹತ್ಯೆ ಬಗ್ಗೆ ಏನೂ ಗೊತ್ತಿಲ್ಲ ಅನ್ನೋ ಹಾಗಿದ್ದಿದ್ರೆ ಆ ಪ್ರಯತ್ನ ಮಾಡ್ತಾನೆ ಇರಲಿಲ್ಲ. ಆ ಆರೇಳು ವರ್ಷದ ಮಗುಗೆ ಆತ್ಮಹತ್ಯೆ ಅನ್ನೋ ಕಾನ್ಸೆಪ್ಟಿನ ಪರಿಚಯ ಆಗಿದೆ ಅಂದರೆ ಅದೆಷ್ಟು ಆತ್ಮಹತ್ಯೆ ಬಗ್ಗೆ ಒಂಥರ ನಮ್ಮಗಳ ಮಧ್ಯೆ ನಾವು ಮಾತಾಡ್ತೀವಿ, ಅದು ಮಕ್ಕಳ ಮನಸ್ಸಿಗೂ ಹೋಗುತ್ತೆ. ಸೊ ನಾನು ಕದ್ದಿಲ್ಲ, ನಾನು ಕದ್ದಿದ್ದೀನಿ ಅಂತ ನನಗೊಂದು ಕೆಟ್ಟ ಒಂದು ಟೈಟಲ್ ಬಂತು, ನನಗೆ ಹಣೆಪಟ್ಟಿ ನಾನು ಕಟ್ಕೊಳ್ಬೇಕಾಯ್ತು, ಇದರಿಂದ ನಾನು ವಿಮುಕ್ತಿ ಅಂದರೆ ಸಾವು ಅನ್ನೋದು ಅದಕ್ಕೆ ಕಲ್ಪನೆಯಲ್ಲಿ ಬಂದಿದೆ ಅಂದರೆ ಇದೆಷ್ಟು ದೊಡ್ಡ ಪಿಡುಗಿದು. ಇದು ನಿವಾರಣೆ ಆಗಬೇಕು. ಚಿತ್ರವನ್ನು ಎಲ್ಲರೂ ನೋಡಬೇಕು. ನಾರಾಯಣ್ ಗೌಡರು ಅಭಯ ಕೊಟ್ಟಿದ್ದಾರೆ, ನಮ್ಮೆಲ್ಲ ಸದಸ್ಯರಿಗೆ ಚಿತ್ರವನ್ನು ನೋಡೋದಕ್ಕೆ ನಾನು ಆದೇಶವನ್ನು ನೀಡ್ತೀನಿ ಅಂತ. ಈಗ ಬೇಕಾದಂತಹ ಡಾಕ್ಟ್ರ್ ಆದವರು ಫಸ್ಟ್ ಕೊಡೋದೇ ಆಕ್ಸಿಜನ್ನು, ಬದುಕುಳಿಯೋದಕ್ಕೆ ಬೇಕಾದಂತಹ ಆಕ್ಸಿಜನ್ನು. ಆ ಆಕ್ಸಿಜನ್ ಡಾಕ್ಟರ್ ರಾಜು ಅವರು ಪೂರೈಸ್ತಾ ಇದ್ದಾರೆ. ಹಾಗಾಗಿ ನಮ್ಮ ಚಿತ್ರೋದ್ಯಮದ ವಿಶೇಷ ವಿಶೇಷವಾದ ಒಬ್ಬ ನಿರ್ದೇಶಕ ಸಾಯಿ ಪ್ರಕಾಶ್ ರವರು. ಬಹುಶಃ ರಮೇಶ್ ಭಟ್ ಅವರು ಒಪ್ಕೋತಾರೆ ಆ ಮಾತನ್ನು. ನಮ್ಮಲ್ಲಿರೋ ಎಷ್ಟೋ ಜನ ಜನಪ್ರಿಯ ಕಲಾವಿದರು ಆ ಮಟ್ಟಕ್ಕೆ ಜನಪ್ರಿಯತೆ ಪಡ್ಕೊಂಡಿದ್ರೆ ಈ ಒಂದು ಮೂವತ್ತೈದು ವರ್ಷಗಳ ಸಾಯಿ ಪ್ರಕಾಶ್ ಅವರ ಜರ್ನಿಲಿ, ಅವರ ಚಿತ್ರಗಳಲ್ಲಿ ಅವರು ಈ ನಟರಿಗೆ ಮೇಲಿಂದ ಮೇಲೆ ಅವಕಾಶ ಕೊಟ್ಟು ಒಳ್ಳೊಳ್ಳೆ ಪಾತ್ರಗಳನ್ನು ಕೊಟ್ಟು ಅವರೆಲ್ಲ ಇವತ್ತು ಭದ್ರವಾದ ಸ್ಥಾನ ಪಡ್ಕೊಂಡಿದ್ದಾರೆ ಅಂದರೆ ಅದಕ್ಕೆ ಕಾರಣಕರ್ತರು ಸಾಯಿ ಪ್ರಕಾಶ್.